ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ಎಂದಿನಂತೆ ತಮ್ಮೆಲ್ಲರಿಗೂ raithadhwani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ raithadhwani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ankanathapura ಹಾಡಿಯ ಮಿಶ್ರ ಬೆಳೆಗಾರರಾದಂಥ ಶ್ರೀಯುತ ನಿಂಗರಾಜುರವರು. ಇವರು ಕಳೆದ 10 ವರ್ಷಗಳಿಂದ ತಮ್ಮ ಕೃಷಿ ಜೀವನವನ್ನು ನಡೆಸ್ತಾ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಮತ್ತೊಂದು ವಿಶೇಷವೆಂದರೆ ಇವರು ಹೊಂದಿರುವಂಥದ್ದು ಕೇವಲ 1.25 ಎಕರೆ ಜಮೀನು ಪ್ರದೇಶದಲ್ಲೇ ವಿವಿಧ ರೀತಿಯ ತೋಟಗಾರಿಕೆ ಬೆಳೆಗಳು, ತರಕಾರಿ ಹಾಗೂ ಸಿರಿಧಾನ್ಯಗಳನ್ನು ಬೆಳೀತಾ ತಮ್ಮ ಕೃಷಿ ಯಶಸ್ಸನ್ನು ಈ ಚಿಕ್ಕ ಭೂಪ್ರದೇಶದಲ್ಲೇ ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕೃಷಿ ಜೀವನ ಮತ್ತು ಕೃಷಿ ಚಟುವಟಿಕೆಯಲ್ಲಿನ ಯಶಸ್ಸಿನ ಅನುಭವವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ನಿಂಗರಾಜ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು ಮತ್ತೆ ಒಂದಷ್ಟು ತಮ್ಮ ಕೃಷಿ ಚಟುವಟಿಕೆಗಳ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಭಾಗವಹಿಸ್ತಾ ಇದ್ದೀರಾ. ಮೊದಲಿಗೆ ಈ ಕೃಷಿ ಅನ್ನೋದನ್ನ, ಈ ಕೃಷಿ ಚಟುವಟಿಕೆ ಅನ್ನೋದನ್ನ ತಾವು ಯಾವಾಗ ಹೇಗೆ ಪ್ರಾರಂಭ ಮಾಡಿದ್ರಿ?
ಸರ್, ಫಸ್ಟು ಅಂತಂದರೆ ತರಕಾರಿ ಬೆಳೆದು ಅದು 3 ತಿಂಗಳಿಗೆ ಒಂದ್ಸಲ ಬೆಳೆ, ಅದು ಸಖತ್ ಇಂಟ್ರೆಸ್ಟ್ ಆಯಿತು.
ಹ್ಮ್ ಹ್ಮ್
ತರಕಾರಿ ಬೆಳೆ ಆಗ್ತಿದೆ ಆಗ್ತಿದೆ ಅಂತ ಆಗ್ತಿರ್ಬೇಕಾದ್ರೆ ಸ್ವಲ್ಪ ಮಣ್ಣಲ್ಲಿ ಪ್ರಾಬ್ಲಮ್ ಬಂತು.
ಹ್ಮ್
ಆಗ ತರಕಾರಿ ಸ್ಟಾಪ್ ಮಾಡಿಬಿಟ್ಟೆ.
ಹ್ಮ್
ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಜೋಳ ಹಾಕಿದೆ. ಜೋಳ ತೆಗೆದ ನಂತರ ಇವಾಗ ಶ್ರೀಧಾನನ ಹಾಕಿದ್ದೇನೆ.
ಸಿರಿಧಾನ್ಯ. ಹ್ಮ್ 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 ಎಷ್ಟು ಭೂಮಿಯನ್ನು ಹೊಂದಿದ್ದೀರಾ ತಾವು?
ನಾವು 1 ಎಕರೆ, 1.25 ಎಕರೆ ಇದೆ, 1 ಎಕರೆ ಹೊಂದಿದ್ದೇವೆ.
ಒಂದು. ಹ್ಮ್ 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 ಕೇವಲ 1 ಎಕರೆ ಭೂಪ್ರದೇಶದಲ್ಲೇ ತಾವು ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ದೀರಾ. ಅದರಲ್ಲಿ ಅಲ್ಪಾವಧಿ ಬೆಳೆಗಳ್ಯಾವವು, ದೀರ್ಘಾವಧಿ ಬೆಳೆಗಳ್ಯಾವವು, ಯಾವ ರೀತಿ ವಿಭಾಗವನ್ನ ಮಾಡಿಕೊಂಡು ಬೆಳೆಗಳನ್ನು ಬೆಳೀತಾ ಇದ್ದೀರಾ?
ಸರ್, ಅದರಲ್ಲಿ ಅಂದರೆ ಸ್ವಲ್ಪ ಕಾಗಡ ಹಾಕಿದ್ದೇವೆ, ಮತ್ತು ಒಂದು 6 ತೆಂಗಿನ ಗಿಡ ಇದೆ, ಮತ್ತು ಒಂದು ಸಪೋಟ ಗಿಡ ಇದೆ, ಒಂದು 5 ಲಿಂಬೆ ಗಿಡ ಇದೆ, ಮತ್ತು ಒಂದು ಕಿತ್ತುಳಿ ಗಿಡ, ಮತ್ತು ಒಂದು ಕೈಹುಳಿ ಗಿಡ ಇದೆ, ಒಂದು 5 ಪಪ್ಪಾಯಿ ಗಿಡ ಇದೆ, ಮತ್ತು ಒಂದು ಹಸಿನ ಮರ ಇದೆ, ಮತ್ತು ಅದರಲ್ಲಿ ಒಂದು 2 ನುಗ್ಗೆ ಗಿಡ ಇದೆ.
ಹ್ಮ್ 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 ಹ್ಮ್
ಮತ್ತು ಅದರಲ್ಲಿ ಇವಾಗ ಮೆಣಸು ಒಂದು 5 ಗಿಡಕ್ಕೆ ರೆಡಿ ಮಾಡಿದ್ದೇನೆ, ಮಾಮೂಲಿ ಕಾಳು ಮೆಣಸು ಅದನ್ನು ಹಬ್ಸಿದ್ದೇನೆ, ಬಳ್ಳಿ ಮೆಣಸು ಅಷ್ಟು ಇದು ಮಾಡ್ತಿದ್ದೇನೆ.
ಹ್ಮ್ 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 ಹಾಂ, ಇತರೆ ಅಲ್ಪಾವಧಿ ಬೆಳೆಗಳು?
ಮತ್ತು ಇನ್ನು ಜೈನ್ ಸಾಕಾಣಿಕೆಯಲ್ಲಿ ಒಂದು 4 ಬಾಕ್ಸು ಜೈನು ಸಾಕಣೆ ಮಾಡ್ತಿದ್ದೇನೆ ಈ ಭೂಮಿಲಿ.
ಹಾಂ ಹ್ಮ್ ಹ್ಮ್ ಹ್ಮ್
ಮತ್ತು ರಾಗಿ, ಮತ್ತು ನವಣೆ, ಮತ್ತು ಹಸುಗೂ ಹುಲ್ಲು, ಅಷ್ಟು ಮೇವು ಹುಲ್ಲು ಅಷ್ಟು ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಮೇವುಲು. ಹ್ಮ್ ಇಷ್ಟು ಬೆಳೆಗಳನ್ನು ಕೇವಲ 1.25 ಎಕರೆಯಲ್ಲಿ ತಾವು ಬೆಳೀತಾ ಇದ್ದೀರಾ.
ಒಂದು ಹೌದು ಹೌದು
ಹೇಗೆ ಸಾಧ್ಯ ಆಯಿತು ಸರ್ ಇಷ್ಟು ಬೆಳೆಗಳನ್ನು ವಿವಿಧ ರೀತಿ, ಅದರಲ್ಲೂ ತೋಟಗಾರಿಕೆ ಬೆಳೆಗಳು, ಅಲ್ಪಾವಧಿ ಬೆಳೆಗಳು, ಇದನ್ನು ಇಷ್ಟು ಸೀಮಿತ ಪ್ರದೇಶದಲ್ಲಿ ಇಷ್ಟು ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ದೀರಾ ಸರ್, ಇದು ಹೇಗೆ ಸಾಧ್ಯ ಆಯಿತು?
ಸರ್, ಅದು ನಮಗೆ ಫ್ರೆಶ್ ಆಯಿತು. ಈಗ ಸುಮ್ಮನೆ 20 ಎಕರೆ 10 ಎಕರೆ ಮಾಡೋದ, ಇದರಲ್ಲೇ ಸ್ವಲ್ಪ ಸ್ವಲ್ಪ ಬೆಳೆಗಳನ್ನು ಬೆಳೆದಾಗ ನಮಗೆ ಖರ್ಚು ಕಡಿಮೆ ಇರ್ತದೆ, ಆದಾಯ ಜಾಸ್ತಿ ಇರ್ತದೆ ಸರ್.
ಹ್ಮ್
ಈಗ ಜಾಸ್ತಿ ಭೂಮಿ ಮಾಡಿದಾಗ ಖರ್ಚು ಜಾಸ್ತಿ ಬರ್ತದೆ, ಆದರೆ ಬಳಸೋಕ್ಕಾಗೋದಿಲ್ಲ.
ಹೌದು.
ಅಂದರೆ ಇದರಲ್ಲಿ ನಮಗೆ ಬೇಕಾದಂಗೆ ಉತ್ಪಾದನೆಗಳು ಸಾಲ ಇಲ್ದೇ ಆರಾಮಾಗಿ ಇರ್ಬೋದು ಇದು ಇಷ್ಟರಲ್ಲಿ.
ಹ್ಮ್ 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 ತಮಗೇನಾದರೂ ಇದು ಸವಾಲಿನ ಕೆಲಸ ಅಂತ ಅನಿಸ್ತಿಲ್ವಾ?
ಹಾಗೆ ಇಲ್ಲ ಇಲ್ಲ ಇಲ್ಲ, ನಮಗೆ ಅದೇ ಟೈಮ್ ಇದ್ದಾಗ ಮಾಡ್ಕೋಬೋದು.
ಹ್ಮ್
ಜಾಸ್ತಿ ಭೂಮಿ ಇಲ್ವಲ್ಲ, ಪ್ರತಿಯೊಂದು ಇಲ್ಲೇ ಬೆಳ್ಕೊಂಡು ಅನುಕೂಲ ಆಗಿದೆ, ರಿಸ್ಕ್ ಇಲ್ಲ, ರಿಸ್ಕ್ ಇಲ್ಲ.
ಹ್ಮ್ ಹ್ಮ್ ರಿಸ್ಕ್ ಇಲ್ಲ. ಹ್ಮ್ ಹ್ಮ್ ಹ್ಮ್. ಅಲ್ಲ, ಯಾವ್ಯಾವ ರೀತಿ ಬೆಳೆಗಳನ್ನ ಯಾವ್ಯಾವ ಕ್ರಮದಲ್ಲಿ ಬೆಳಿಬೇಕು ಅನ್ನೋದು ತಮಗೆ ಮೊದಲೇ ಗೊತ್ತಿತ್ತು ಅಥವಾ ಯಾರ ಹತ್ರ ಆದ್ರೂ ಅನುಭವಸ್ಥರ ಹತ್ರ ತರಬೇತಿ ಪಡ್ಕೊಂಡ್ರ?
ಇಲ್ಲ ಇಲ್ಲ ಸರ್, ಅದು ನನಗೆ ಅನುಭವ ಬಂತು.
ಹ್ಮ್
ಒಂದು 5 ವರ್ಷಗಳ ಕಾಲ ತರಕಾರಿನೇ ಹಾಕಿದೆ.
ಹ್ಮ್
ಆಗ ಮಣ್ಣು ಸ್ವಲ್ಪ ಪ್ರಾಬ್ಲಮ್ ಆದಾಗ ಇವಾಗ ರಾಗಿ ಮತ್ತು ಸಿರಿಧಾನ ಅದನ್ನು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್
ಅದು ಸ್ಟಾಪ್ ಮಾಡಿದೆ ತರಕಾರಿ ಭಾಗದಲ್ಲಿ.
ಹ್ಮ್
ಒಂದು 5 ವರ್ಷ ತರಕಾರಿನೇ ಬೆಳೆದೆ ಇದರಲ್ಲಿ.
ಹ್ಮ್ ಇವು ತೋಟಗಾರಿಕೆಗಳು?
ತೋಟಗಾರಿಕೆಗಳು ಅದು ಇದು ಕಾಗಡಿ ಹಾಕಿ 10 ವರ್ಷ ಆಗಿದೆ ಸರ್.
ಹ್ಮ್
ಮತ್ತು ತೆಂಗು ಹಾಕಿ 4 ವರ್ಷ ಆಗಿದೆ.
ಹ್ಮ್ ಹ್ಮ್
ಮತ್ತು ಸಪೋಟ ಅದು ಫಲ ಬಿಡ್ತಾಯಿದೆ.
ಹ್ಮ್
ಮತ್ತು ಇವಾಗ ಹಸಿನ ಗಿಡ ಅದು ಫಲ ಬಿಡೋಂಗೆ ಆಗಿದೆ.
ಹ್ಮ್ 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 ಹ್ಮ್
ಮತ್ತು 2 ನುಗ್ಗೆ ಗಿಡ ಇದೆ. ಅಷ್ಟು ನಾನು ಈ ಭೂಮಿ ಇದರಲ್ಲಿ ಇಷ್ಟರಲ್ಲಿ ಇಷ್ಟು ವ್ಯವಹಾರ ಮಾಡ್ಕೊಂಡು ದನ್ನಿಲ್ದೇ ಆರಾಮಾಗಿದ್ದೇನೆ.
ಹ್ಮ್ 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 ಅದರಲ್ಲೂ ವಿಶೇಷವಾಗಿ ತಾವು ಈಗ ಜೇನು ಕೃಷಿ ಕೂಡ ಮಾಡ್ತಾ ಇದ್ದೀರಾ.
ಹೌದು
ಇದನ್ನ ಎಲ್ಲಿ ತರಬೇತಿ ಪಡ್ಕೊಂಡ್ರಿ? ಹೇಗೆ ಜೇನು ಕೃಷಿಯನ್ನ ಯಾವ ರೀತಿ ಮಾಡ್ತಾ ಇದ್ರಿ? ಇದರ ಕ್ರಮ ಹೇಗಿರುತ್ತೆ?
ಸರ್, ಇದು ಕ್ರಮ ಅಂತಂದರೆ ನಾವು ಮಾಮೂಲಿ ನಾವು ಜೈನ ಹಸಿಗೆ ಹೋಗ್ಬೇಕು ಯಾವಾಗಾದರೂ, ನಾವು ಟ್ರೈಬ್ಸ್ ಅಲ್ವಾ, ಆ ಹೋಯ್ತಿರ್ಬೇಕಾದ್ರೆ ನಮ್ಮ ತಲೆಗೆ ನಮಗೆ ಅದು ಉತ್ಪಾದನೆ ಆಯಿತು, ಇದು ಮಾಡಬೇಕಲ್ಲ ಅನ್ನೋದು ನನಗೆ ಆತ್ಮದಲ್ಲಿ ಹುಟ್ಟಿತು.
ಹ್ಮ್ ಹ್ಮ್ ಹಾ
ಹುಟ್ಟಿದಾಗ ಮತ್ತೆ ಆ ಕಡೆ ಈ ಕಡೆ ಹೋದಾಗ ಒಂದೊಂದು ಬಾಕ್ಸು ಅವ್ರ ಹತ್ರ ಕೇಳಿ ಕೇಳಿ ತಂದು ಅದನ್ನು ಸಾಕಿ ಮತ್ತೆ ಮಾರಾಟನೂ ಮಾಡಿದ್ದೇನೆ ಜೈನು ಸಾಕಣೆಯಲ್ಲಿ.
ಹ್ಮ್ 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 ತರಬೇತಿ ಏನಾದ್ರು ಪಡ್ಕೊಂಡ್ರ ಈ ಜೇನು ಕೃಷಿ ಬಗ್ಗೆ?
ಇಲ್ಲ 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 ಇಲ್ಲ,
ಮತ್ತೆ ಹೇಗೆ ತಿಳ್ಕೊಂಡ್ರಿ?
ಅದು ನನ್ನ ಸ್ವಂತ ಬುದ್ಧಿ.
ಹ್ಮ್ ಅಂದರೆ ಯಾರಾದರೂ ಈ ಥರ ಜೇನು ಕೃಷಿ ಮಾಡಿರೋಂಥವ್ರ ಹತ್ರ ಹೋಗಿ ಅಲ್ಲಿ ನೋಡೋದು, ಅಲ್ಲಿ ಡಬ್ಬಗಳನ್ನು ತರೋದು.
ಹ್ಞೂ, ಇಲ್ಲ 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 ಸರ್, ಇಲ್ಲ, ಆ ರೀತಿ ಏನಿಲ್ಲ, ನನ್ನ ಸ್ವಂತ ಬುದ್ಧಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಅದು ಯಾವುದೂ ನಮಗೆ ರಿಸ್ಕ್ ಇರಲ್ವಲ್ಲ.
ಹಾಂ
ಮತ್ತು ಹೂಗಳು ಇದು ಭೂಮಿಲಿ ಇಟ್ಟಾಗ ಯಾವುದೇ ಒಂದು ಹೂಗಳು ಅಳ್ಳಕ್ಕೆ ಸುಲಭ ಆಗ್ತದೆ.
ಹಾಂ, ನಿಜ. ಹ್ಮ್ ಹ್ಮ್ ಹ್ಮ್
ಅದರಿಂದ ಅನುಕೂಲ ಆಗಿ ಆ ಥರ ಇಟ್ಟಿದ್ದೇನೆ.
ಹ್ಮ್.
4 ಬಾಕ್ಸು 4 ಬಾಕ್ಸ್ ಇಟ್ಟಿದ್ದೇನೆ
ಎಷ್ಟು? 4 ಬಾಕ್ಸ್ಗಳನ್ನ ಇಟ್ಟಿದ್ರು. ಹ್ಮ್ ಹ್ಮ್. ಇದು ಈ ಜೇನು ಕೃಷಿ ಮಾಡೋದ್ರಿಂದ ಇದರಲ್ಲಿ ಎಷ್ಟು ತಿಂಗಳಿಗೊಮ್ಮೆ ಇದರಲ್ಲಿ ಜೇನು ತುಪ್ಪ ಸಿಗುತ್ತೆ, ಅದನ್ನ ಯಾವ ರೀತಿ ಮಾರಾಟ ಮಾಡ್ತಾ ಇದ್ದೀರಾ, ಅದರಿಂದ ಎಷ್ಟು ಆದಾಯ ಹೇಗೆ ಬರ್ತಾ ಇದೆ?
ಸರ್. ಇದು ಅಂದರೆ ಒಂದು 3 ತಿಂಗಳಿಗೆ ಒಮ್ಮೆ ಬರ್ತದೆ.
ಹ್ಮ್.
ಒಂದು 3 ತಿಂಗಳಿಗೆ ಅಂತಂದರೆ ಒಂದು 3,500 4,000 ಒಂದು ತಿಂಗಳಿಗೆ ಅಷ್ಟು ಸಿಗ್ತದೆ ಒಂದು ಬಾಕ್ಸಲ್ಲಿ.
ಒಂದು ಬಾಕ್ಸಿಂದ.
ಹಾಂ, 4,000 ಅಂತಂದರೆ ಅಲ್ಲಿಗೆ 3 ತಿಂಗಳಿಗೆ 12,000, 4 ಬಾಕ್ಸ್ಗೆ 12,000 ಸಿಗ್ತದೆ ವರ್ಷಕ್ಕೆ.
ಹಾಂ. ಹ್ಮ್. ಒಂದು 4 ಬಾಕ್ಸಿಂದ. ಹ್ಮ್ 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 ಹ್ಮ್. ಈ ಜೇನು ಸಾಕಾಣಿಕೆ ಬಗ್ಗೆ ಯಾವುದೇ ರೀತಿ ತರಬೇತಿ ಪಡ್ಕೊಂಡಿಲ್ಲ. ಈ ಹುಳುಗಳಿಂದ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳು ಇದುವರೆಗೂ ಆಗಿಲ್ಲ, ಯಾಕೆಂದ್ರೆ ತರಬೇತಿ ಏನು ಪಡ್ಕೊಂಡಿಲ್ಲ ಅಂತಂದ್ರಲ್ಲ ಅದಕ್ಕೆ.
ಇಲ್ಲ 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 ಇಲ್ಲ, ಆ ಥರ ತೊಂದರೆ ಏನಿಲ್ಲ.
ಹ್ಮ್.
ಆದರೆ ನಮಗೆ ಐಡಿಯಾ ಇದೆ ಅದರಲ್ಲಿ, ನಾವೇ ಕ್ರಮಗಳು ನಾವೇ ಅದನ್ನ ಯಾವ ರೀತಿ ತಗೋಬೇಕು, ಅದಕ್ಕೆ ತೊಂದರೆ ಮಾಡ್ದಾನೆ ಅನ್ನೋ ಲೆಕ್ಕದಲ್ಲಿ ಅದನ್ನ ಉಪಾಯದಿಂದ ಅದು ನಾವು ತಗೋತೀವಿ.
ಕ್ರಮಗಳು ಗೊತ್ತಿದೆ. ಹ್ಮ್ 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 ಹ್ಮ್. ಅದೇ ಜೇನು ಕೃಷಿ ಬಗ್ಗೆ ತರಬೇತಿಯನ್ನು ಪಡ್ಕೊಂಡಿದ್ರು.
ಹ್ಞೂ
ಪ್ರಸ್ತುತವಾಗಿ ಜೇನು ಕೃಷಿನಲ್ಲೇ ಉತ್ತಮವಾದ ಆದಾಯನೂ ಸಿಗ್ತಿದೆ, ಒಂದು ಯಾವುದೇ ರೀತಿಯ ಇದರಿಂದ ನಷ್ಟ ಅನುಭವಿಸಿಲ್ಲ.
ಹ್ಞೂ ಇಲ್ಲ, ನಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಸರ್, ಈಗ ತಾವು ಹೇಳಿದ್ರಿ ಈ ಇರುವಂಥ 1.25 ಎಕರೆ ಭೂ ಪ್ರದೇಶದಲ್ಲೇ ತಾವು ವಿವಿಧ ರೀತಿಯ ತೋಟಗಾರಿಕೆ ಬೆಳೆಗಳು, ತರಕಾರಿ ಬೆಳೆಗಳು, ಸಿರಿಧಾನ್ಯ ಬೆಳೆಗಳನ್ನು ಬೆಳೆದ್ರಲ್ಲ, ಈ ಬೆಳೆಗಳನ್ನು ಬೆಳೆಯೋ ನಿಟ್ಟಿನಲ್ಲಿ ಪ್ರಮುಖವಾಗಿ ಅದ್ರ ಜೊತೆಗೆ ಅಗತ್ಯವಾಗಿ ನೀರಿನ ವ್ಯವಸ್ಥೆ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ.
ಹ್ಞೂ ಹೌದೌದು
ತಾವು ಈ ತಮ್ಮ ಭೂಮಿನಲ್ಲಿ ಯಾವ ರೀತಿಯ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ, ಇದರ ನಿರ್ವಹಣೆ ಹೇಗಾಗ್ತಾ ಇದೆ?
ಸರ್. ಒಂದು ನಾನೇ ಸ್ವಂತ ಇಲ್ಲಿಂದ ಚಾನಲ್ ಇದೆ, ಕಾವಲಿ ಇದೆ, ಕಾವಲಿ ನೀರಲ್ಲಿ ಮೋಟ್ರಲ್ಲಿ ಹೊಡಿತಿದ್ದೆ.
ಹ್ಮ್.
ನನಗೆ ಅನುಭವ ಬಂತು, ತರಕಾರಿ ಮಾಡಬೇಕಲ್ಲ.
ಹಾಂ.
ಒಂದು ಹೆಚ್ಚು ಕಡಿಮೆ ಬೇರೆ ಜಾಗದಲ್ಲೆಲ್ಲ ಹೋಗಿ ಒಂದು 20 ಎಕರೆ ಅಷ್ಟು ಭೂಮಿ ಮಾಡಿದ್ರು, ಬೆಳೆ ಮಾಡಿದ್ರು, ಅದು ಉಳುಮೆಗೆ ಆಯ್ತಿತ್ತು, ನಮಗೆ ಆದಾಯಕ್ಕೆ ಸಿಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಶ್ರಮ ಬಿದ್ದು ಬೇರೆ ಲೋನಲ್ಲಿ ತೆಗೆದು ಸ್ವಂತ ಬೋರ್ ಹೊಡಿಸಿದ್ದೇನೆ.
ಹ್ಮ್ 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 ಹ್ಮ್.
ಅದರಲ್ಲಿ ಒಳ್ಳೆ ನೀರಿದೆ, ಅದರಲ್ಲಿ ಅಷ್ಟರಲ್ಲಿ ಮೇಂಟೈನ್ ಮಾಡ್ತಾಯಿದ್ದೇನೆ.
ಅಂದರೆ ಮಳೆಯಾಶ್ರಿತವಾಗಿ ಬೆಳೆ ಬೆಳೀತಾ ಇದ್ರಿ? ಮಳೆ.
ಆವಾಗ ಮಾಡ್ತಿದ್ವಿ.
ಹಾಂ ಹಾಂ.
ಆವಾಗ ಅಂತಂದರೆ ಹತ್ತಿ ಆಮೇಲೆ ಬೋರ್ ಹೊಡಿಸಿದ ನಂತರ ತರಕಾರಿ ಕೃಷಿಗೆ ನಾನು ಭಾಗಿಯಾದೆ.
ಹ್ಮ್. ಅಂದರೆ ಮಳೆಯಾಶ್ರಿತವಾಗೂ ಕೃಷಿ ಮಾಡಿದ್ದೀರಾ, ಪಕ್ಕದ ಕಾವಲಿನಿಂದ ನೀರನ್ನ ಮೋಟ್ರ್ ಮುಖಾಂತರ ಸಹಾಯದಿಂದ ಅದರಲ್ಲೂ ಕೃಷಿ ಮಾಡಿದ್ದೀರಾ.
ಹೌದು. ಹ್ಞೂ
ಈಗ ಪ್ರಸ್ತುತ ಬೋರ್ವೆಲ್ ವ್ಯವಸ್ಥೆ ಮಾಡಿಸ್ಕೊಂಡಿರೋದ್ರಿಂದ ನೀರಾವರಿ ವ್ಯವಸ್ಥೆ ತುಂಬ ಉತ್ತಮವಾಗಿದೆ.
ಬೋರಲ್ಲಿ, ಹೌದು. ಹ್ಞೂ ಉತ್ತಮ ಆಗಿದೆ
ಹ್ಮ್ ಹ್ಮ್ ಹ್ಮ್. ಸರ್, ಈಗ ತಾವು ಈ 1.25 ಎಕರೆ ಪ್ರದೇಶದಲ್ಲಿ ಈ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀರಾ ಸರ್, ಈ ಬೆಳೆಗಳನ್ನ ಯಾವ ವ್ಯವಸಾಯ ಪದ್ಧತಿ ಅಥವಾ ಕ್ರಮಗಳನ್ನು ಅನುಸರಿಸಿ ಬೆಳೀತಾ ಇದ್ದೀರಾ?
ಸರ್. ಅಂತಂದರೆ ನಮ್ಮಲ್ಲೇ ಹಸು ಇದೆ, ಒಂದು 5 ಹಸು ಇದೆ.
ಹ್ಮ್ ಹ್ಮ್
ಅಂದರೆ ಗೊಬ್ಬರ ಮುಂಚೆ ಆಗ್ತಿತ್ತು, ಆವಾಗ ಹಸು ಇರಲಿಲ್ಲ. ಈಗ ಒಂದು 4 ವರ್ಷದಿಂದ ಹಸು ಇದೆ.
ಹ್ಮ್ ಹ್ಮ್
ಅದು ಬೇಕಾದಷ್ಟು ಕೊಟ್ಟಿಗೆ ಗೊಬ್ಬರ ಸಾಕಾಯ್ತದೆ. ಒಂದು 6 ಟ್ರಾಕ್ಟ್ರ್ ಗೊಬ್ಬರ ಆಗ್ತದೆ. ಯಾವ ಕಡೆನೂ ವೇಸ್ಟ್ ಮಾಡಲ್ಲ, ಮಾರಾಟ ಮಾಡಲ್ಲ, ಎಲ್ಲನೂ ಭೂಮಿಗೆ ಹಾಕ್ತೀವಿ.
ಹ್ಮ್ ಹ್ಮ್
ಬೇರೆ ಥರ ಇದು ಬಳಸ್ತಾ ಇಲ್ಲ, ಕಡಿಮೆ.
ಹ್ಮ್ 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 ಹ್ಮ್.
ಅದೇ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಇದೆಯಲ್ಲ, ಅದರಿಂದ ಅದನ್ನೇ ಇದು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ನೀರಾವರಿ ಇದೆಯಲ್ಲ, ಅದರಿಂದ ಸಾವಯವ ಇದ್ದದ್ದು ಕೊಟ್ಟಿಗೆ ಗೊಬ್ಬರ ಹಾಕಿದಾಗ ನೀರಾವರಿ ಚೆನ್ನಾಗಿ ಹೊಡೆದಾಗ ಏನು ತೊಂದರೆ ಬರ್ತಾ ಇಲ್ಲ.
ಹಾಂ. ಹ್ಮ್. ಉತ್ತಮವಾದ ಇಳುವರಿ ಸಿಗ್ತಿದೆ, ರಾಸಾಯನಿಕ ಬಳಕೆ ಇಲ್ಲ.
ಹೌದು ಹೌದು, ಇಲ್ಲ ಕಡಿಮೆ ಇದೇ ಕೊಟ್ಟಿಗೆ ಗೊಬ್ಬರ ಇದೆಯಲ್ಲ, ಅದರಿಂದ ಕಡಿಮೆ ಮಾಡ್ತಾಯಿದ್ದೇನೆ.
ಹ್ಮ್. ಹಾಂ. ಹ್ಮ್. ಈಗ ಸಾವಯವ ಪದ್ಧತಿಯನ್ನು ಅನುಸರಿಸೋದ್ರಿಂದ ಬೆಳೆಗಳ ಇಳುವರಿ ಹೇಗಿದೆ? ರಾಸಾಯನಿಕಕ್ಕೂ ಹೋಲಿಸ್ಕೊತು ಅಂದ್ರೆ ಎಷ್ಟು ಉತ್ತಮವಾಗಿದೆ?
ಸರ್, ಇದು ಅಂತಂದರೆ ರಾಸಾಯನಿಕ ಅಂತಂದರೆ ನಮ್ಗೆ ಈಗ ಏನೇ ಆದರೂ ತಿನ್ನಬೇಕಾದ್ರೆ ತೊಂದರೆಗಳು ಬರ್ತಾ ಇರ್ತದೆ, ಆರೋಗ್ಯ ಸಮಸ್ಯೆ ಬರ್ತದೆ.
ಆರೋಗ್ಯ ಸಮಸ್ಯೆಗಳು.
ಈಗ ನಾವು ತರಕಾರಿಗೂ ಅಷ್ಟೇ ಏನೇ ಇದು ಮಾಡಬೇಕಾದ್ರೂ ತೊಂದರೆಗಳು ಬರೋದ್ರಿಂದ ಅದನ್ನೇ ಏನು ಮಾಡೋಕೆ ನಾವೇ ತಿಂತಾ ಇರ್ತೀವಿ.
ಹ್ಮ್
ಅದಕ್ಕೋಸ್ಕರ ಕೊಟ್ಟಿಗೆ ಗೊಬ್ಬರನ ಸ್ವಲ್ಪ ಜಾಸ್ತಿ ಬಳಕೆ ಮಾಡಿ ಅದನ್ನು ಕಡಿಮೆ ಮಾಡ್ತಾಯಿದ್ದೇನೆ.
ಹ್ಮ್ ಹ್ಮ್
ಮುಂಚೆ ಆಗ್ತಿದ್ದೋ ಅಂದರೆ ಇವಾಗ ಆಗ್ತಾಯಿಲ್ಲ, ಅದೆಲ್ಲ ತಿಳ್ಕೊಂಡು ಆಗ್ತಾಯಿಲ್ಲ, ಯಾಕಂದ್ರೆ ನಾವು ತಿಂತಾ ಇರ್ತಿರ್ತೀವಲ್ಲ, ಅದರಿಂದ ಅದನ್ನ ಕಡಿಮೆ ಮಾಡಿದ್ದೇನೆ.
ಹ್ಮ್ ಹ್ಮ್. ರಾಸಾಯನಿಕ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತಾ ಇಲ್ಲ?
ಸರ್, ಅದು ಅಂತಂದರೆ ಹೆವಿ ಮಳೆ ಆದಾಗ ಸ್ವಲ್ಪ ಬೆಳೆ ಕಾಣ್ಬೋದು.
ಹ್ಮ್
ಅದೇ ಮಳೆ ಕಡಿಮೆ ಆದಾಗ ಏನು ಮಾಡ್ತದೆ, ಅದು ತೊಂದರೆ ಬರ್ತದೆ, ಗಿಡಕ್ಕೆ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಕಡಿಮೆ ಅದೇ ಬಿಸಿಲಾದಾಗ ಏನು ಮಾಡ್ತದೆ, ಈಗ ಮಳೆ ಜಾಸ್ತಿ ಆಗಬೇಕಾದ್ರೆ ರಾಸಾಯನಿಕ ಹಾಕಿದಾಗ ಒಂದೇ ಸಲ ಡೆವಲಪ್ಮೆಂಟ್ ಆಗ್ತದೆ.
ಹ್ಮ್
ಮತ್ತೇನಾಯ್ತದೆ, ಮಳೆ ಕಡಿಮೆ ಆದ ನಂತರ ಅದು ಇಳ್ಮುಖ ಬಿಟ್ಕೊತದೆ. ಆದರೆ ಸಗಣಿ ಗೊಬ್ಬರ ಆ ಥರ ಇಲ್ಲ, ಒಂದೇ ಥರ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಯಾವ ರೀತಿ ಬರ್ತದೆ ಅದೇ ಥರ ತೊಂದರೆ ಯಾವುದು ಕಾಣಿಸ್ಕೊತಾ ಇಲ್ಲ.
ಹ್ಮ್ ಹ್ಮ್. ಅಂದ್ರೆ ರಾಸಾಯನಿಕ ಬಳಸೋದ್ರಿಂದ ಅದು ವೆದರ್ಗೆ ತಕ್ಕಂಗೆ, ಮಳೆ ಬಿಸಿಲಿಗೆ ತಕ್ಕಂಗೆ ಬೆಳೆಗಳಲ್ಲಿ ಇಳುವರಿ ಬದಲಾಗುತ್ತೆ.
ಹೌದು,
ಆದ್ರೆ ಸಾವಯವದಲ್ಲಿ ಆ ಥರ ಇಲ್ಲ.
ಬದಲಾಗ್ತದೆ. ಇಲ್ಲ ಇಲ್ಲ, ಆ ರೀತಿ ಇಲ್ಲ. ಹ್ಞೂ, ಹೌದು.
ಸಾವಯವ ಗೊಬ್ಬರನೇ ಒಂದು ಪೌಷ್ಟಿಕ ಅಂಶ ಇರುವಂಥ ಗೊಬ್ಬರ ಆಗಿರೋದ್ರಿಂದ ವಾತಾವರಣದಲ್ಲಿ ಎಷ್ಟೇ ಬದಲಾವಣೆ ಆಗಿದ್ರು ಬೆಳೆಗಳ ಇಳುವರಿಯಲ್ಲಿ ಒಂದೇ ಥರ ಇರುತ್ತೆ.
ಬೆಳೆ ಒಂದೇ ಥರ ಇರ್ತದೆ, ಅದು ಯಾವುದೂ ತೊಂದರೆಗಳು ಕಾಣಿಸ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್.
ಇದು ಹಾಕಿದ್ರೆ ತೊಂದರೆ ಆ ರೀತಿ.
ಈ ಮಿಶ್ರ ಬೆಳೆಯನ್ನು ತಾವು ಮಾಡ್ತಾ ಇರೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ತಾವು ಈ ಸಾವಯವ ಕೃಷಿಯನ್ನು ಅನುಸರಿಸೋದ್ರಿಂದ ಈ ಬೆಳೆಗಳ ನಿರ್ವಹಣೆಯಲ್ಲಿ ಖರ್ಚು ವೆಚ್ಚಗಳು ಹೇಗಿದೆ ಸರ್? ಇದನ್ನು ಯಾವ ರೀತಿ ಭರಿಸ್ತಾ ಇದ್ದೀರಾ?
ಸರ್, ಇದು ಅಂತಂದರೆ ಖರ್ಚು ಅಂತ ಅಂತ ಕಾಣಿಲ್ಲ.
ಹ್ಮ್
ಉಳುಮೆ ಎಲ್ಲ ಸ್ವಲ್ಪ ಭೂಮಿ ಅಲ್ವಾ, ಅದು ನಾವೇ ಉಳುಮೆ ಇದರಲ್ಲಿ ಮಾಡ್ಕೊಂಡೇವಿ.
ಹ್ಮ್. ಮಾಡ್ಕೊಂತೀರಾ? ಹ್ಮ್
ಖರ್ಚು ಅಂತ ಖರ್ಚು ಯಾವುದು ಕಾಣ್ತಿಲ್ಲ ನಮಗೆ.
ಹ್ಮ್ ಹ್ಮ್
ಸ್ವಂತ ಭೂಮಿ ನಾವೇ ಇದೇ ಮಾಡ್ತೇವೆ.
ಹ್ಮ್. ಅದೇ ಪ್ರತಿಯೊಂದು ಸಾವಯವ ಸಂಬಂಧಪಟ್ಟದ್ದೆಲ್ಲ ತಾವೇ ತಯಾರಿಸ್ಕೋತೀರಾ?
ಹೌದು ಹೌದು
ಹ್ಮ್. ಹಸು ಸಾಕಾಣಿಕೆ ಕೂಡ ಮಾಡ್ತಾ ಇದ್ದೀರಾ?
ಹೌದು, ಒಂದು 4 ಹಸು ಇದೆ.
ಹಾ.
ಹ್ಞೂ, ಹಾಲು ಡೈರಿಗೆ ಹಾಕ್ತೇವೆ.
ಹಾಲನ್ನ ಡೈರಿಗೆ ಹಾಕೋದು? ಹಾ.
ಅದರಿಂದ ಅದೇ ಇಷ್ಟು ಭೂಮಿಲಿ ಅದನ್ನು ಹುಲ್ಲು ಹಾಕೊಂಡು ಇಷ್ಟು ಗಿಡಗಳು ಮತ್ತು ರಾಗಿ.
ಹಸುಗಳಿಗೆ ಮೇವು ಕೂಡ ಇಲ್ಲೇ ಬೆಳ್ಕೋತೀರಾ?
ಹೌದು, ಇಲ್ಲೇ ಬೆಳ್ಕೊತೀನಿ.
ಹಾಲನ್ನ ಡೈರಿಗೆ ಹಾಕ್ತೀರಾ, ಮತ್ತೆ ಅವುಗಳ ಸೆಗಣಿಯಿಂದ ಸಾವಯವ ಗೊಬ್ಬರನು ಮಾಡ್ಕೋತಾ ಇದ್ದೀರಾ.
ಹೌದು, ಸಾವಯವ ಗೊಬ್ಬರ ಮಾಡ್ತೀನಿ. ಹೌದು.
ಹ್ಮ್ ಹ್ಮ್.
ಹಾಗೇನೆ ಈಗ ಅಥವಾ ಪ್ರಸ್ತುತವಾಗಿ ತಮ್ಮ ಕಡಿಮೆ ಭೂಪ್ರದೇಶದಲ್ಲಿ ಈಗ ಕೆಲವೊಂದು ಭಾಗದಲ್ಲಿ ಸಿರಿಧಾನ್ಯಗಳನ್ನು ಹಾಕೊಂಡಿದ್ದೀರಾ.
ಹೌದು
ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ಕಾರ್ಯಕ್ರಮದ ಅಡಿಯಲ್ಲಿ ತಮಗೆ ಸಿರಿಧಾನ್ಯಗಳ ಬಿತ್ತನೆ ಬೀಜಗಳನ್ನ ಕೊಟ್ಟು ಅದನ್ನು ತಾವು ಬಿತ್ತನೆ ಮಾಡಿ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ದೀರಾ.
ಹೌದು
ಈ ರೀತಿಯ ನಮ್ಮ ಸಂಸ್ಥೆ ಕಡೆಯಿಂದ ಈ ಸಿರಿಧಾನ್ಯಗಳ ಬಿತ್ತನೆ ನಿಮಗೆ ಸಿಕ್ಕಿರುವಂಥದ್ದು ಎಷ್ಟೆಲ್ಲ ಅನುಕೂಲ ಆಗಿದೆ? ಪ್ರಸ್ತುತ ಈ ಬೆಳೆಗಳ ಸ್ಥಿತಿಗತಿ ಹೇಗಿದೆ?
ಸರ್, ಕೊಟ್ಟಿರೋದ್ರಲ್ಲಿ ತುಂಬ ಅನುಕೂಲ ಇದೆ.
ಹ್ಮ್
ಯಾಕಂದರೆ ಒಳ್ಳೆ ಬೆಳೆ ಅಂತಂದರೆ ಆಹಾರಕ್ಕೆ ಹೋಗುವಂಥದ್ದು ಅಂದರೆ ನಮಗೀಗ ಖುಷಿ ಆಗ್ತಾಯಿದೆ.
ಹ್ಮ್
ಯಾವುದು ಒಂದು ಔಷಧಿ ಗೊಬ್ಬರ ಯಾವುದು ಇಲ್ಲದೇ ಒಂದು ನಾವೇ ಉಪಯೋಗಿಸ್ಬೋದು ಅಂಥದ್ದು, ಅದರಿಂದ ಭಾರಿ ಖುಷಿ ಆಗ್ತಾಯಿದೆ.
ಹ್ಮ್ ಹ್ಮ್
ಈ ಥರ ಬೆಳೆಗಳು ಬೆಳಿಬೇಕು ಅಂತ ಖುಷಿ ಆಗ್ತಾಯಿದೆ
ಹ್ಮ್ ತಮ್ಗೆ ಎಷ್ಟು ಅನುಕೂಲ ಆಗಿದೆ ಈ ಥರ ತಮಗೆ ಸಿಕ್ಕಿರೋಂಥದ್ದು ಸೌಲಭ್ಯ?
ಸರ್. ಇದೇ ಫಸ್ಟು ಹಾಕಿರೋದು, ಈ ವರ್ಷ ಇವಾಗ ಕೊಟ್ಟಿರೋದು.
ಹ್ಮ್ ಹ್ಮ್
ಇನ್ನು ಮುಂದೆ ಈಗ ಅನುಕೂಲ ಆಗ್ತಾಯಿದೆ, ಮುಂದೆ ಮಾಡುವಂಥ ಆಸಕ್ತಿ ಇದೆ ಸಿರಿಧಾನ್ಯದಲ್ಲಿ.
ಹ್ಮ್ ಹ್ಮ್ ಈಗ ಸಾವಯವ ಗೊಬ್ಬರದ ಘಟಕ, ಎರೆಹುಳ ಗೊಬ್ಬರ ಘಟಕ ಇದೇನಾದರೂ ಮಾಡ್ಕೊಂಡಿದ್ದೀರಾ ಅಥವಾ ಮುಂದೆ ಏನಾದರೂ ಮಾಡ್ಕೊಳ್ಳೋವಂಥ ಯೋಜನೆ ಇದೆ?
ಇಲ್ಲ, ಮಾಡಬೇಕು ಅಂತ ಯೋಜನೆ ಇದೆ.
ಹ್ಮ್
ಸುತ್ತ ಗಿಡಗಳಿದೆಯಲ್ಲ, ಮರ ಅದು ತರಗೆಲ್ಲ ವೇಸ್ಟ್ ಆಗ್ತಾಯಿದೆ, ಅದನ್ನು ಮಾಡಬೇಕು ಅಂತ ನನಗೆ ಐಡಿಯಾ ಇದೆ.
ಹಾಂ ಹ್ಮ್ ಹ್ಮ್
ಅಂದರೆ ನನಗೆ ಅದು ಇದು ಸಿಕ್ಕಿಲ್ಲ, ಅದು ಪಡ್ಕೋಬೇಕು, ಒಂದು ಮಾಡಬೇಕು ಯೋಜನೆ ಇದೆ.
ಹ್ಮ್ ಹ್ಮ್ ಮುಂದೆ ಯೋಜನೆಯಲ್ಲಿದೆ. ಹ್ಮ್ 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 ಈಗ ತಾವು ಸೀಮಿತ ಪ್ರದೇಶದಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಎಷ್ಟು ಉತ್ತಮವಾಗಿ ನಿರ್ವಹಣೆ ಮಾಡ್ತಾ ಬೆಳೀತಾ ಇದ್ದೀರಾ, ಅದನ್ನ ರಕ್ಷಣೆ ಮಾಡ್ಕೊಳ್ಳುವಂಥದ್ದು ಬಹಳ ಸವಾಲಿನ ಕೆಲಸ.
ಹೌದು ಹೌದು
ತಾವು ಯಾವ ರೀತಿ ಈ ಬೆಳೆಗಳನ್ನ ರಕ್ಷಣೆ ಮಾಡಲಿಕ್ಕೆ ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಾ?
ಸರ್. ಮುಂಚೆ ಅಂತಂದರೆ ಒಂದು ನಾವೇ ತಯಾರಿಸ್ಕೊಂಡು ಗಂಜಲ ಇದರಲ್ಲಿ ನಾವೇ ತಯಾರಿಸ್ಕೊಂಡು ಮಾಡ್ತಾಯಿದ್ದೋ.
ಹಾಂ
ಅದೇನಾಯಿತು, ಸ್ವಲ್ಪ ತೊಂದರೆ ಕಂಡು ಬಂತು.
ಹ್ಮ್
ತೊಂದರೆ ಕಂಡು ಬಂದಾಗ ಸ್ಟಾಪ್ ಮಾಡಿಬಿಟ್ಟು.
ಹ್ಮ್
ಸ್ಟಾಪ್ ಮಾಡಿಬಿಟ್ಟು ನಂತರ ಬೇರೆ ಸ್ಪ್ರೇ ಮಾಡೋಕೆ ಮಾಡಿದ್ನೋ, ಅದು ತೊಂದರೆ ಆಗೋಯ್ತು.
ಹ್ಮ್
ಮತ್ತೇನು ಮಾಡ್ದೋ, ಕೊಟ್ಟಿಗೆ ಗೊಬ್ಬರ ಹಾಕಿ ಆ ಗಿಡನ ಡೆವಲಪ್ ಮಾಡಿಕೊಂಡು ಸ್ವಲ್ಪ ಆಯುರ್ವೇದಿಕ್ ಅಂದರೆ ತಗೊಬಂದು ಅದನ್ನ ಮೆಡಿಷನ್ ಮಾಡ್ಕೊಂಡು ಸ್ವಲ್ಪ ಈಗ ಏನೂ ತೊಂದರೆ ಇಲ್ಲ ಹೂವಿನ ಗಿಡದ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ರಕ್ಷಣೆ ಮಾಡೋಕ್ಕೆ ಅಂತಂದರೆ ಈಗ ನಾನು ಇದು ಮಾಡಬೇಕು ಯಾವುದು ಹೇಳಿ, ಎರುಳೆ ಇದರಲ್ಲಿ ಬರ್ತದಲ್ಲ ಅದು ರಾಸಾಯನಿಕಲ್ಲೇ, ಅದನ್ನೇ ನಾನೇ ಔಷಧಿ ತಯಾರಿಸ್ಬಿಟ್ಟು ನಾನೇ ಅದನ್ನ ಸ್ಪ್ರೇ ಮಾಡಬೇಕು ಅಂತ ಒಂದು ಅನುಭವ ಇದೆ.
ಹ್ಮ್
ಇಲ್ಲ, ಬೇಲಿ ವ್ಯವಸ್ಥೆ ಇದೆ, ಆ ಥರ ಏನು ತೊಂದರೆ ಇಲ್ಲ,
ಹಾಂ ಯಾವುದೇ ರೀತಿಯ ಕಾಡು ಪ್ರಾಣಿಗಳಿಂದ ಹಾವಳಿ ಇಲ್ಲ.
ಯಾವ ಇಲ್ಲ
ಹ್ಮ್ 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 ಈಗ ತಾವು ಬೆಳೆದಂಥ ಈ ಆಹಾರ ಬೆಳೆಗಳಾಗಿರ್ಬೋದು, ತೋಟಗಾರಿಕೆ ಬೆಳೆಗಳು, ತರಕಾರಿ ಬೆಳೆಗಳು, ಈ ಬೆಳೆಗಳನ್ನು ಮಾರಾಟ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಎಲ್ಲಿ ಈ ಬೆಳೆಗಳನ್ನು ಮಾರಾಟ ಮಾಡ್ತಾ ಇದ್ದೀರಾ?
ಸರ್. ಅಂತಂದರೆ ಯಾನ್ ಫಸ್ಟು ಇಲ್ಲಿಂದ ಯಾನ್ ಫಸ್ಟಿಗೆ ಅಲ್ಲಿ ಮಾಮೂಲಿ ಗೋಡನ್ ಇರ್ತದೆ, ಅವರು ಏನು ಕೇಳ್ತಾರೆ ಆ ರೈಟಿಗೆ ಕೊಟ್ಬಿಟ್ಟು ಬರ್ತೀನಿ.
ಹಾಂ ಹ್ಮ್ ಹ್ಮ್ ಹ್ಮ್
ಸ್ವಂತ ಸ್ವದ ರೀತಿ ಮಾರಕ್ಕೆ ಆಯ್ತೇ ಇಲ್ಲ, ಆದರೆ ಗಾಡಿ ವ್ಯವಸ್ಥೆ ಇರೋದಿಲ್ಲ, ತೊಂದರೆ ಇರುತ್ತೆ, ಅಲ್ಲಿಂದ ಬಂದು ಕೆಲಸ ಮಾಡಬೇಕಲ್ಲ.
ಹಾಂ ಹಾಂ ಹ್ಮ್
ಅದರಿಂದ ಅವರು ಹೇಳ್ದ ರೈಟ್ ಇವೇನೋ ಮೊಬೈಲಲ್ಲಿ ಇರ್ತದಲ್ಲ, ಅದರಿಂದ ನೋಡ್ಕೊಂಡು ಅಲ್ಲೇ ಹಾಕ್ಬಿಟ್ಟು ಬಂದುಬಿಡ್ತೀನಿ.
ಹೌದು. ಏನು ನಿಗದಿತ ದಿನದಲ್ಲಿ ಮಾರುಕಟ್ಟೆ ಬೆಲೆ ಇರುತ್ತೆ ಪ್ರತಿ ಬೆಳೆಗಳಿಗೆ, ಆ ಬೆಳೆಯ ಬೆಲೆಯ ಆಧಾರವಾಗಿ.
ಹೌದು ಹೌದು. ಮುಂಚೆ ಆದರೆ ಗೊತ್ತಿತ್ತಿತ್ತಿಲ್ಲ, ಅದು ನಾವು ಕೇಳಿದಷ್ಟು ಕೊಟ್ಬಿಟ್ಟು ಬರ್ತೀನಿ.
ಹೌದು.
ಇವಾಗ ಅದೇನು ತೊಂದರೆ ಏನಿಲ್ಲ, ಡೈರೆಕ್ಟು ಇಷ್ಟು ಅದೆಲ್ಲ ಕೊಡಿಯಪ್ಪ ಅಂತ ನಾವು ನೇರವಾಗಿ ಕೇಳ್ತೀವಿ.
ಹ್ಮ್ ನೇರವಾಗಿ ಕೇಳಿ. ಈಗ ಪ್ರಸ್ತುತ ತಾವು ಸಿರಿಧಾನ್ಯಗಳನ್ನು ಬಿತ್ತನೆ ಮಾಡಿದ್ದೀರಾ, ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ಸೇವೆ ಸೌಲಭ್ಯಗಳನ್ನ ಪಡ್ಕೊಂಡು ಬೆಳೀತಾ ಇದ್ದೀರಾ.
ಹ್ಞೂ
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ನಮ್ಮ ಈ ಭಾಗದಲ್ಲಿ ಸಿರಿಧಾನ್ಯಗಳು ಬೆಳೆಯುವಂಥದ್ದು ಬಹಳ ವಿರಳ.
ಹೌದೌದು.
ಮತ್ತು ಈ ಸಿರಿಧಾನ್ಯಗಳಿಗೆ ಅದರದ್ದೇ ಆದ ಮಹತ್ವ ಇದೆ, ತುಂಬ ಬೇಡಿಕೆನೂ ಇದೆ, ಮತ್ತು ಬೆಲೆನೂ ಕೂಡ ಹಾಗೇ ಇದೆ.
ಹ್ಞೂ ಹೌದು.
ಈಗ ತಮ್ಮ ನಿರೀಕ್ಷೆ ಏನಿದೆ ಈಗ ಸಿರಿಧಾನ್ಯಗಳನ್ನ ಆಗಿರೋದ್ರಿಂದ?
ಅದೇ ಮುಂದಿನ ವರ್ಷ ಇವಾಗ ನಮಗೆ ಅನುಭವ ಇರಲಿಲ್ಲ, ಇವಾಗ ಕೊಟ್ಟಿದ್ದಾರೆ, ಅನುಭವ ಪಡಿತಾ ಇದ್ದೇವೆ.
ಹ್ಮ್. ಹಾಂ.
ಇನ್ನು ಮುಂದೆ ಮಾಡಬೇಕು ಅಂತ ಆಸಕ್ತಿ ಜಾಸ್ತಿ ಬರ್ತಾಯಿದೆ. ಇದು ಬೆಳೆ ಬೆಳೆದ ನಂತರ ಮಾಡಬೇಕು ಅನ್ನೋ ಆಸಕ್ತಿ ಬರ್ತಾಯಿದೆ.
ಹ್ಮ್ ಹ್ಮ್.
ಖರ್ಚಿಲ್ದೇ ಸಂಪಾದನೆ ಆಗ್ತದಲ್ಲ, ಒಂದು ಖುಷಿ.
ಹಾಂ, ಖುಷಿ. ಹ್ಮ್.
ಯಾವುದೋ ಔಷಧಿಗಳು ಇರೋದಿಲ್ಲ.
ಹಾಂ.
ಸಗಣಿಗೆ ಇದಿದೆ, ಕೊಟ್ಟಿಗೆ ಗೊಬ್ಬರ ಇದೆಯಲ್ಲ, ಅದು ಹಾಕೊಂಡ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್.
ಬೇರೆ ಥರ ಏನು ಗೊಬ್ಬರ ಹಾಕೋ ಅವಶ್ಯಕತೆ ಇರೋದಿಲ್ಲ.
ಕಡಿಮೆ ನೀರು.
ನೀರೆಲ್ಲ ಕಡಿಮೆ ನೀರಲ್ಲಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಅಂದರೆ ಈ ಸಿರಿಧಾನ್ಯಗಳನ್ನ ಬೆಳೆಯೋದಕ್ಕೆ ಭಾಳಷ್ಟು ಬೇಡಿಕೆ ಇದೆ, ಮತ್ತು ಖರ್ಚು ಕೂಡ ಕಡಿಮೆ ಇದೆ.
ಹ್ಞೂ ಹೌದು ಹೌದು.
ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತು ಗೊಬ್ಬರಗಳ ಪೂರೈಕೆ ಆಗಿರ್ಬೋದು, ಇದೇನು ಅಷ್ಟೊಂದು ಅಗತ್ಯವಿಲ್ಲ.
ಅಗತ್ಯ ಏನಿಲ್ಲ.
ಆದ್ದರಿಂದ
ಒಂದು ಉಳುಮೆದೊಂದು ಅಗತ್ಯ ಇದೆ ಅಷ್ಟು, ಅದಷ್ಟು ಬಿಟ್ಟರೆ ಬೇರೆ ಥರ ಏನು ತೊಂದರೆ, ಆರಾಮಾಗಿ ಬೆಳಿಬೋದು ಅದು.
ಹಾಂ. ಹ್ಮ್ ಹ್ಮ್ ಹ್ಮ್.
ಯಾವುದು ತೊಂದರೆ ಅಂತ ಇಲ್ಲ, ಕಷ್ಟ ಅನ್ನೋದು ಕಾಣೋದಿಲ್ಲ.
ಹೌದು, ನಿಗದಿತ ಬೆಲೆನೂ ಕೂಡ ಇದೆ ಮತ್ತು ಬೇಡಿಕೆನದ್ರಿಂದ ಉತ್ತಮ ಆದಾಯದ ನಿರೀಕ್ಷೆಯಲ್ಲಿ ತಾವಿದ್ದೀರಾ.
ಹ್ಞೂ ಹೌದೌದು.
ಹ್ಮ್ ಹ್ಮ್. ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ನಿಂಗರಾಜ್ ಅವರೇ, ಕೆಲವೊಂದು ರೈತರುಗಳು ಸಣ್ಣ ಸಣ್ಣ ಭೂಮಿಯನ್ನು ಹೊಂದಿರ್ತಾರೆ ತಮ್ಮ ರೀತಿನೇ.
ಹೌದು ಹೌದು
1 ಎಕರೆ ಆಗಿರ್ಬೋದು, ಅರ್ಧ ಎಕರೆ ಆಗಿರ್ಬೋದು, 1.5 ಎಕರೆ ಆಗಿರ್ಬೋದು, ಈ ರೀತಿಯ ಭೂಪ್ರದೇಶನ ಹೊಂದಿದ್ರು ಈ ಚಿಕ್ಕ ಜಾಗದಲ್ಲಿ ನಾವೇನು ಬೆಳೆಯೋಕ್ಕಾಗುತ್ತೆ, ಅದರಲ್ಲಿ ಉತ್ತಮವಾದ ಆದಾಯವನ್ನು ಗಳಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ನಿಟ್ಟಿನಲ್ಲಿ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಇನ್ನು ಕೆಲವರು 1 ಎಕರೆ ಪೂರ್ತಿ ಒಂದೇ ಬೆಳೆಯನ್ನು ಹಾಕಿ ಅದರಲ್ಲಿ ಆದಾಯ ಪಡ್ಕೊಬಿಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ.
ಹೌದೌದು. ಹ್ಞೂ
ತಮ್ಮ ರೀತಿಯೇ ಈ ರೀತಿ ಬೇರೆ ಬೇರೆ ಬೆಳೆಗಳನ್ನು ಒಂದು ಎಕರೆನಲ್ಲಿ ಬೆಳೆಯೋದ್ರಿಂದ ಅವರು ಆ ಚಿಕ್ಕ ಭೂಮಿನಲ್ಲಿ ಯಾವ ರೀತಿಯಾದ ಒಂದು ಉತ್ತಮವಾದ ಆದಾಯವನ್ನು ಕೃಷಿನಲ್ಲಿ ಕಾಣ್ಬೋದು ಅನ್ನೋದು ಕುರಿತು ತಮ್ಮ ಅನುಭವದ ಪ್ರಕಾರ ತಾವೇನು ಆ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಅಂತಂದರೆ ಅವರು ಬರೀ ಒಂದನ್ನೇ ಆತನದಲ್ಲಿ ಇಟ್ಕೊಬಿಡ್ತಾರೆ, ಆ ಲೆಕ್ಕ ಇರಬಾರ್ದು.
ಹಾಂ.
ನೀವು ನಾನು ಹೇಳಂಗೆ ಈಗ ಇಷ್ಟೊಂದು ಬೆಳೆ ಹಾಕಿದ್ದಾನೆ, ಇದೇ ಥರ ಹಾಕಿದ್ರೆ ನಮಗೆ ಇವಾಗ ಹಸು 4 ಹಸು ಇದೆ, ಹಸುವಿಗೆ ಈಗ ಹುಲ್ಲು ಬೆಳೆ ಇದು ಬಂದಾಗ ಕಟ್ ಮಾಡಿ ಹಾಕೋತೀನಿ, ಹಾಲು ಕರೆದು ಡೈರಿಗೆ ಹಾಕ್ತೇನೆ.
ಹ್ಮ್ ಹ್ಮ್
ಮತ್ತು ಈಗ ಸಪೋಟ ಎಲ್ಲೂ ನಾವು ಈಗ ಹೋಗಿ ಅಲ್ಲೇ ತರಬೇಕು ಅಂತ ಅವಶ್ಯಕತೆ ಇರಲ್ಲ. ಇವಾಗ ಅದು ಫಲ ಬಿಟ್ಟಿದೆ, ಅದನ್ನೇ ಕೊಂಡು ಇಲ್ಲೇ ತಿನ್ನೋ ಅವಶ್ಯಕತೆ ಇದೆ. ಮತ್ತು ಸಪೋಟ ಹಾಕಿದ್ದೇನೆ,
ಹ್ಮ್ ಹ್ಮ್
ಪಪ್ಪಾಯಿ ಅದು ಹಣ್ಣು ಕಾಯಿ ಬಿಟ್ಟಾಗ ನಾವು ಎಲ್ಲೂ ಹೋಗಿ ತರಕಾರಿ ಹೋಗಿ ಮಾರ್ಕೆಟಲ್ಲಿ ತಗೊಬರೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ಇಲ್ಲೇ ಮಕ್ಕಳೆಲ್ಲ ನಾವು ಯಾವುದು ಮೆಡಿಷನು ಹೊಡೆಯೋದಿಲ್ಲಲ್ಲ, ಇಲ್ಲೇ ಮಕ್ಕಳೆಲ್ಲ ಇಲ್ಲೇ ತಿನ್ಬೋದು.
ಹ್ಮ್. ಸಾವಯವ. ಹ್ಮ್
ಆ ಲೆಕ್ಕ ಕೆಲವ್ರಿಗೆ ಅಂದರೆ ಆ ಶಕ್ತಿ ಇರೋದಿಲ್ಲ.
ಹ್ಮ್.
ಈ ಥರ ಬರೀ ಇಷ್ಟೆಲ್ಲ ಮಾಡಿಕೊಂಡು ಏನು ಸಿಗ್ತದೋ, ಬರೀ ಇಷ್ಟು ಹಾಕಿದ್ರೆ ಒಂದು ಸ್ವಲ್ಪ ಸಿಕ್ಬೋದೇನೋ, ಒಂದು 10,000 5,000 ಸಿಕ್ಬೋದೇನೋ, ಫುಲ್ ಹಾಕಿದ್ರೆ ಒಂದು 20,000ನೇ ಸಿಕ್ಬೋದೇನೋ ಅಂತ ಅವ್ರ ಮನ್ಸಿಗೆ. ಆದರೆ ಅದ್ರಲ್ಲಿ ಖರ್ಚು ಜಾಸ್ತಿ ಬರ್ತದೆ,
ಹೌದು, ಆದಾಯದ ನಿರೀಕ್ಷೆನೂ ಇಡೋಕ್ಕಾಗಲ್ಲ.
ಇರೋಕ್ಕಾಗಲ್ಲ. ಅಂದರೆ ಹೌದೌದು.
ಯಾಕಂದ್ರೆ ಬೆಲೆ ಏರಿಳಿತ ಆಗ್ಬೋದು. ಹ್ಮ್
ಇದಾದರೆ ಆ ಲೆಕ್ಕ ಇಲ್ಲ, ಒಂದು ಹೋಯ್ತು ಅಂದರೆ ಒಂದರಲ್ಲಿ ಪಡ್ಕೊಳ್ಳೋದು ನಮಗೆ ಆಸಕ್ತಿ ಜಾಸ್ತಿ ಇರ್ತದೆ, ಖರ್ಚು ಕಡಿಮೆ ಇರ್ತದೆ, ಆಳುಗಳದ್ದು ಖರ್ಚಿರೋದಿಲ್ಲ, ಸ್ವಂತ ನಾವು ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಇವಾಗ ಅದು ಫುಲ್ಲು ಒಂದೇ ಬೆಳೆ ಹಾಕಿದಾಗ ಅದು ಜನ ಬೇಕಲೇಬೇಕು, ಏನಕ್ಕೆ ಮಾಡಬೇಕಾದ್ರೂ ಬೇಕಲೇಬೇಕು.
ಹ್ಮ್
ಈ ರೀತಿ ಆದ್ರೆ ನಾವು ಇಲ್ಲ ಒಂದು ಅರ್ಧ ಗಂಟೆ ನಾವೇ ರಿಶು ತಗೊಂಡು ಮಾಡಿ ನಂತರ ತಂಪಾದಾಗ ಮತ್ತೆ ಮಾಡ್ಬೋದು.
ಹ್ಮ್ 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 ಅಂದ್ರೆ ಬಂಡವಾಳ ಕಡಿಮೆ ಇರುತ್ತೆ.
ಆಳು ಕರ್ಕೊಳೋದು ಅವಶ್ಯಕತೆ ಇರೋದಿಲ್ಲ. ಹೌದು, ಬಂಡವಾಳ.
ಮಿಶ್ರ ಬೆಳೆಯನ್ನ ಬೆಳೆಯೋದ್ರಿಂದ ಬಂಡವಾಳ ಕಡಿಮೆ ಇರುತ್ತೆ.
ಹೌದು,
ಮತ್ತೆ ಒಂದು ಬೆಳೆ ಕೈ ಕೊಟ್ಟಿತು ಅಂದ್ರೆ ಇನ್ನೊಂದು ಬೆಳೆ ಕೈ ಹಿಡಿಯುತ್ತೆ.
ಕೈ ಹಿಡಿಯುತ್ತೆ,
ಮತ್ತೆ ಮನೆಯ ಉಪಯೋಗಕ್ಕೆ ಮತ್ತೆ ನಮಗೆ ಸ್ವತಃ ಆಹಾರಕ್ಕಾಗಿ ಬಳಸ್ಕೋಬಹುದು.
ಬಳಸ್ಕೋಬೋದು.
ಬಹಳಷ್ಟು ಅನುಕೂಲ ಇದೆ ಈ ರೀತಿಯ ಮಿಶ್ರ ಬೆಳೆಯನ್ನ ಬೆಳೆಯುವಂಥದ್ದು.
ಹೌದು
ಅದರಲ್ಲೂ ಸಾವಯವ ಕೃಷಿ ಅಂದ್ರೆ ಅದರಲ್ಲೇ ಖರ್ಚು ಕಡಿಮೆ.
ಹೌದು ಹೌದು,
ಈ ಖರ್ಚು ಕಡಿಮೆನಲ್ಲೇ ಈ ರೀತಿಯ ಮಿಶ್ರ ಬೆಳೆಯನ್ನ ಬೆಳೆಯೋದ್ರಿಂದ ಉತ್ತಮವಾದ ಇಳುವರಿಯನ್ನು ಪಡಿಬೋದು ಅಂತ ಹೇಳ್ತಾ ಇದ್ದೀರಾ.
ಉತ್ತಮವಾದ ಬೆಳೆ ಬೆಳಿಬೋದು. ಹೌದು
ಹ್ಮ್ ಹ್ಮ್ ಈಗ ತಾವು ಪ್ರಸ್ತುತ ನಿಂಗರಾಜ್ ಅವರೇ, ಈ 1.25 ಎಕರೆ ಜಮೀನಿನಲ್ಲಿ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ, ಅದರಲ್ಲಿ ವಿಶೇಷವಾಗಿ ತೋಟಗಾರಿಕೆ ಬೆಳೆಗಳು, ತರಕಾರಿ ಬೆಳೆಗಳು, ಸಿರಿಧಾನ್ಯಗಳು ಬೆಳೀತಾ ಇರೋದ್ರಿಂದ, ಜೊತೆಗೆ ಜೇನು ಕೃಷಿಯನ್ನ ಮಾಡ್ತಿರೋದ್ರಿಂದ ತಮ್ಮ ವೈಯಕ್ತಿಕ ಆದಾಯದ ಸ್ಥಿತಿಗತಿ ಆಗಿರ್ಬೋದು, ತಮ್ಮ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಸುಧಾರಿಸಿದೆಯಾ?
ಸರ್, ಏನು ತೊಂದರೆ ಇಲ್ಲ.
ಹ್ಮ್
ನಾವು ಇಷ್ಟು ಇದರಲ್ಲಿ ಇವಾಗ ಒಂದು ಹೋಯ್ತು ಅಂದರೆ ಈಗ ಬೆಳೆ ಹಾಕಿದ್ದೇನೆ, ನನಗೆ ಹಸುವಲ್ಲಿ ವರ್ಷಕ್ಕೆ ಈಗ ಒಂದು 4 ಹಸು ಇದೆ, 4ರಲ್ಲಿ ಒಂದು 2 ಕರಿತಾ ಇದ್ದೇವೆ.
ಹ್ಮ್ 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 ಹ್ಮ್
ವರ್ಷ ಒಂದು 7 ತಿಂಗಳ ಗಂಟೆ ಸರ್ ಒಂದು 50,000 ರೂಪಾಯಿ ಅಮೌಂಟ್ ಆಗ್ತದೆ ಹಸಿನದು.
ಹ್ಮ್
ಮತ್ತು ಹೂವಿನದು ವರ್ಷಕ್ಕೆ ರೈಟ್ ಬಂದರೆ ಸ್ವಲ್ಪ ಇಳುವರಿ ಸಿಗ್ತದೆ, ಇಲ್ಲ ಅಂತಂದರೆ ಅದರಲ್ಲಿ ಒಂದು ವರ್ಷಕ್ಕೆ ಅಂತಂದರೆ ಒಂದು 60,000 70,000 ರೂಪಾಯಿ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
150 ಗಿಡ ಇದೆ. ರೈಟ್ ಬಂದರೆ, ರೈಟ್ ಕಡಿಮೆ ಅಂತಂತಂದರೆ ಒಂದು 60,000 ರೂಪಾಯಿ ಅಂತೂ ವರ್ಷಕ್ಕೆ ಸಿಗ್ತದೆ.
ಹ್ಮ್ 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 ಹ್ಮ್. ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಯುವಕರು ಗ್ರಾಮೀಣ ಪ್ರದೇಶದಲ್ಲಿ ತಮ್ಮದೇ ಆದಂಥ ಜಮೀನಿದ್ರು ಕೃಷಿ ಚಟುವಟಿಕೆ ಮಾಡೋ ಆಸಕ್ತಿ ಇಲ್ಲದೆ ನಗರ ಪ್ರದೇಶಗಳಿಗೆ ಹೋಗಿ ಇನ್ನೊಬ್ಬರ ಹತ್ರ ಕೈ ಕೆಳಗಡೆ ಕೆಲಸ ಮಾಡುವಂಥ ಪರಿಸ್ಥಿತಿ ಗಮನಿಸ್ತಾ ಇದ್ದೀವಿ.
ಹೌದೌದು
ಅಂಥ ಯುವಕರಿಗೆ ಕೃಷಿಯ ಮಹತ್ವ ಕುರಿತು ಊರಲ್ಲೇ ಎತ್ಕೊಂಡು ಒಂದು ಕೃಷಿ ಚಟುವಟಿಕೆಗಳನ್ನು, ಅದರಲ್ಲೂ ಈ ಥರ ಮಿಶ್ರ ಬೆಳೆನ ಸಾವಯವ ಪದ್ಧತಿಯಲ್ಲಿ ಮಾಡೋದ್ರಿಂದ ತಮ್ಮ ಒಂದು ಭವಿಷ್ಯ ಉತ್ತಮವಾಗಿ ಮಾಡ್ಕೋಬೋದು ಅನ್ನೋ ಕುರಿತು ಅಂಥ ಯುವಕರಿಗೆ ತಾವೇನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಸರ್, ಅಂತಂದರೆ ಇವಾಗ ಅಲ್ಲೋಗಿ ನಾವು 4 ಗಂಟೆಗೆ ಎದ್ದು ಹೋಗಿ ಡ್ಯೂಟಿ ಮಾಡೋದ, ಇಲ್ಲಿ ಆರಾಮಾಗಿ ಹೆಂಡತಿ ಮಕ್ಕಳು ಅನ್ನೋದು ನೋಡ್ಕೊಂಡು ಜೋಪಾನಾಗಿ ಇಲ್ಲೇ ಒಂದು ಈಗ 10 ಎಕರೆ ಇದ್ದರೆ ಅದರಲ್ಲಿ 1 ಎಕರೆನ ಬೆಳೆನ ಸ್ವಲ್ಪ ಸ್ವಲ್ಪ ಬೆಳೆನ ನಾನು ಯಾವ ರೀತಿ ಮಾಡೀನಿ ಅದೇ ರೀತಿ ಒಂದು 2 ಹಸು ತಗೊಂಡು ಅಷ್ಟು ಇದರಲ್ಲಿ ಮಿಕ್ಸ ಬೆಳೆ ಬೆಳೆದ್ರೆ ಇಲ್ಲೇ ಆರಾಮಾಗಿ ಆರೋಗ್ಯನ ಚೇತರಿಸ್ಕೊಂಡು ಗ್ರಾಮದಲ್ಲೇ ಇರ್ಬೋದು.
ಹ್ಮ್ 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 ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡೋಂಥ ಅನಿವಾರ್ಯತೆ ಇರಲ್ಲ.
ಅದು ಅನಿವಾರ್ಯತೆ ಇರೋದಿಲ್ಲ. ಮತ್ತು ಅಲ್ಲಿ ಹೋದಾಗ ರೋಗಗಳು ಜಾಸ್ತಿ ಇರ್ತದೆ.
ಹ್ಮ್
ಇಲ್ಲಿ ಮಕ್ಕಳು ನಮ್ಮ ಫ್ಯಾಮಿಲಿ ಆರಾಮಾಗಿ ಇರ್ಬೋದು ಸಂತೋಷದಾಗಿ ಹಳ್ಳಿ ಒಳಗೆ, ಅಂದರೆ ಸಿಟಿ ಒಳಗೆ ಇರೋಕ್ಕಾಗಲ್ಲ.
ಹ್ಮ್ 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 ಬಹಳ ಸಂತೋಷ ನಿಂಗರಾಜ್ ಅವರೇ, ಇಷ್ಟೊತ್ತು ನಮ್ಮ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 10 ವರ್ಷಗಳಿಂದ ಈ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ವಿಶೇಷವಾಗಿ ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ಅದರಲ್ಲಿ ತೋಟಗಾರಿಕೆ ಬೆಳೆಗಳು, ತರಕಾರಿ ಬೆಳೆಗಳು, ಧಾನ್ಯ ಬೆಳೆಗಳು, ಪ್ರಮುಖವಾಗಿ ಪ್ರಸ್ತುತ ದಿನಗಳಲ್ಲಿ ಜೇನು ಕೃಷಿಯನ್ನು ಮಾಡ್ತಾ ಬರ್ತಿರೋಂಥ ಅನುಭವ ಆಗಿರ್ಬೋದು. ಇದರಲ್ಲಿ ತಾವು ಯಾವ ರೀತಿ ಈ ಕಡಿಮೆ ಪ್ರದೇಶದಲ್ಲಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿಕೊಂಡು ಸಾವಯವ ಕೃಷಿ ಪದ್ಧತಿಯ ಕ್ರಮಗಳನ್ನು ಅನುಸರಿಸ್ತಾ ಕೃಷಿಯನ್ನು ಮಾಡ್ತಿರೋದು ಕುರಿತು, ಆ ಬೆಳೆಗಳನ್ನು ರಕ್ಷಣೆ ಮಾಡೋದಾಗಿರ್ಬೋದು, ಬಂದಂಥ ಬೆಳೆಗಳಿಂದ ಯಾವ ರೀತಿ ಎಲ್ಲ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿಕೊಂಡು ಮಾರಾಟ ಮಾಡ್ತಾ ಅದರಲ್ಲಿ ತಾವು ಅದೇ ಆದಾಯವನ್ನು ಗಳಿಸ್ತಾ ಅತಿ ಕಡಿಮೆ ಭೂಪ್ರದೇಶದಲ್ಲಿ ಉತ್ತಮವಾದ ಕೃಷಿ ಜೀವನವನ್ನು ಯಾವ ರೀತಿ ಮಾಡ್ಬೋದು ಅಂತ ಕುರಿತು ತಮ್ಮ ಅನುಭವದ ಮಾತುಗಳನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಈ ಕಾರ್ಯಕ್ರಮದ ಮುಖಾಂತರ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ನಿಂಗರಾಜ್ ಅವರೇ.
Okay, thanks.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ raithadhwani ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ankanathapura ಹಾಡಿಯ ಸಮಗ್ರ ಸಾವಯವ ಕೃಷಿಕರಾದಂಥ ಶ್ರೀಯುತ ನಿಂಗರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ raithadhwani ಕಾರ್ಯಕ್ರಮ. ಮತ್ತೆ ಮತ್ತೊಂದು raithadhwani ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ಕೃಷಿಕರ ಅನುಭವದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.